Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ನಮ್ಮ ಅಮ್ಮನ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೈಟು ಹತ್ತು ಗಂಟೆ ಆಗಿತ್ತು ಈ ವಿಡಿಯೋ ಮಾಡುವಾಗ. ನಾವಿವತ್ತು ನಮ್ಮಮ್ಮನ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ಎಲ್ಲರೂ ನೋಡಿರ್ಬೋದು, ದೇವ್ರುಗಳೆಲ್ಲ ತೋರಿಸಿರ್ತೀನಿ ನಾನು ನಮ್ಮಮ್ಮನ ಮನೇಲಿರೋದು. ಉತ್ತಿನೆಲ್ಲಮ್ಮ ಅಂತ ಹೇಳಿ, ಇದು ರಾಯಚೂರು ಡಿಸ್ಟಿಕ್ ಬರುತ್ತೆ. ರಾಯಚೂರು ಡಿಸ್ಟಿಕ್ ಹತ್ರ ಜಾಲಹಳ್ಳಿ ಅಂಥೇಳಿ ಊರ ಹೆಸರು. ಅಲ್ಲಿಗೆ ಹೋಗ್ತಾ ಇರೋದು ಇವತ್ತು ನೈಟು ಹತ್ತು ಗಂಟೆಗೆ ಇಲ್ಲಿಂದ ಬಿಟ್ಟರೆ ನಾವು ಬೆಳಗ್ಗೆ ನಾವಲ್ಲಿ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಇದ್ವಿ. ನಮ್ಮೂರಿಂದ ಅಷ್ಟು ದೂರ ಆಗುತ್ತೆ, ತುಂಬ ಜರ್ನಿ ಮಾಡಬೇಕು. ಅಂದರೆ ಈ ಟಿ ಟಿ ಅದೆಲ್ಲ ಆದರೆ ಒಂದು ಸ್ವಲ್ಪ ಬೇಗ ಹೋಗ್ಬೋದು ಅಂತ ಅಂದ್ಕೊತೀನಿ. ಇದು ನಾವು ಅಶೋಕ ಲೇಲ್ಯಾಂಡ್ ಮಾಡಿದ್ವಲ್ಲ, ಇದರಲ್ಲಿ ಹೋಗಿದ್ರಿಂದ ಸ್ವಲ್ಪ ಲೇಟ್ ಆಯಿತು ಅಂತ ಅನ್ಕೋಬೋದು. ತುಂಬ ದೂರ ಇದೆ, ಅಂದರೆ ಕುತ್ಕೊಳ್ಳೋಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ಈ ಗಾಡಿ ಮಾಡಿದ್ದು. ಆರಾಮಾಗಿ ಮಲ್ಕೊಂಡು ಹೋದ್ವಿ, ಏನು ಅಷ್ಟು ಹೆವಿ ಅಂತ ಅನ್ನಿಸ್ಲಿಲ್ಲ, ಚೆನ್ನಾಗಿತ್ತು ಒಂಥರ ಇದು ಕೂಡ ಎಕ್ಸ್ಪೀರಿಯನ್ಸ್. ಅಂದರೆ ಇಷ್ಟು ದೂರ ಯಾವಾಗಲೂ ಈ ಥರ ಗಾಡೀಲಿ ನಾನು ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮು ಹೋಗಿದ್ದು. ನಾವು ಹೋದ ಸಲನೂ ದೇವ್ರಿಗೆ ಹೋಗಿದ್ವಿ, ಆವಾಗ ನಾನು ಯೂಟ್ಯೂಬ್ ಚಾನಲ್ ಮಾಡ್ತಿರಲಿಲ್ಲ ಅಂತ ಅನಿಸುತ್ತೆ. ಆವಾಗ ಮದುವೆನೂ ಆಗಿರಲಿಲ್ಲ, ಆ ಟೈಮಲ್ಲಿ ಹೋಗಿದ್ದು. ಆವಾಗ ಟಿ ಟಿ ಗಾಡಿ ಮಾಡ್ಕೊಂಡು ಹೋಗಿದ್ವಿ. ಇವಾಗ ನೋಡಿ ಹೋಗ್ತಾ ಇದ್ದೀವಿ ಗಾಡೀಲಿ. ತುಂಬ ಕತ್ತಲಾಗಿತ್ತು, ವಿಡಿಯೋ ಮಾಡ್ಕೊಳ್ಳೋಣ ಅಂದರೆ ಒಳಗಡೆ ಹಾಗೆ ವಿಡಿಯೋ ಮಾಡಿದೆ. ನಮ್ಮ ಫ್ಯಾಮಿಲೀಲಿ ಎಲ್ಲರೂ ಹೋಗಿದ್ವಿ, ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ, ನಮ್ಮ ಅತ್ತೆ ಎಲ್ಲರೂ ಹೋಗಿದ್ವಿ. ತುಂಬ ಜನ ಹೋಗಿದ್ವಿ, ಒಂದು ಹದಿನೇಳು ಜನ ಹೋಗಿದ್ವಿ ಅಂತ ಅಂದ್ಕೊತೀನಿ. ಜಾಸ್ತಿ ಎಲ್ಲರನ್ನೂ ತೋರಿಸಿಲ್ಲ ವಿಡಿಯೋದಲ್ಲಿ. ಇಲ್ಲಿ ನೋಡಿ, ರಾತ್ರಿ ನಾನು ವಿಡಿಯೋ ಮಾಡಿ ಇದು ಬೆಳಗ್ಗೆ ಆದಮೇಲೆ ವಿಡಿಯೋ ಮಾಡ್ತಾ ಇರೋದು. ಬೆಳಗ್ಗೆ ಈ ವಿಡಿಯೋ ಮಾಡುವಾಗ ಒಂದು ಆರು ಗಂಟೆ ಆಗಿತ್ತು. ಆರು ಗಂಟೆ ಅಷ್ಟೊತ್ತಿಗೆ ಎಷ್ಟೊಂದು ಬೆಳಕಾಗಿದೆ ಅನ್ನೋ ಥರ ಬೆಳಕಾಗಿತ್ತು. ಆ ಕಡೆ ಅಂತೂ ತುಂಬ ಬಿಸಿಲು ಜಾಸ್ತಿ, ಅಲ್ಲಿ ಇರೋಕ್ಕಾಗಲ್ಲ. ನಾವು ಈ ಸೈಡಿಂದ ಹೋದವ್ರಿಗೆ ಆ ಸೈಡ್ ಇರೋಕ್ಕಾಗಲ್ಲ, ಅಲ್ಲಿರೋರಿಗೆ ಅದು ಅಡ್ಜಸ್ಟ್ ಆಗಿರುತ್ತೆ. ತುಂಬ ಬಿಸಿಲು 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 ಇರೋಕ್ಕಾಗಲ್ಲ ಅಲ್ಲಿ. ಇಲ್ಲಿ ಜಾಸ್ತಿ ನಮ್ಗೆ ಅನ್ಸಿರುತ್ತೆ, ಮಳೆ ಬಂದಿರುತ್ತೆ, ಕೋಲ್ಡಾಗಿರುತ್ತೆ ವಾತಾವರಣ. ನಮ್ಗೆ ಈ ವಾತಾವರಣಕ್ಕೆ ನಾವು ಅಡ್ಜಸ್ಟ್ ಆಗಿರ್ತೀವಿ. ಅಲ್ಲಿ ಸಡನ್ನಾಗಿ ಹೋಗಿ ಬರೀ ಬಿಸಿಲು, ಏನು ಗಾಳಿನೇ ಇಲ್ಲ, ಏನೂ ಇಲ್ಲ ಅಂತಂದಾಗ ಇರೋಕ್ಕಾಗಲ್ಲ. ನೋಡಿ ಎಲ್ಲರೂ ಮಲ್ಕೊಂಬಿಟ್ಟಿದ್ರು, ಆರಾಮಾಗಿ ಮಲ್ಕೊಂಡೇ ಹೋಗಿದ್ದು, ಏನು ಹೆವಿ ಅಂತ ಅನ್ನಿಸ್ಲಿಲ್ಲ. ಇಲ್ಲಿ ಈ ದೇವಸ್ಥಾನದ ಹತ್ರ ನಾವು ಮುಖ ತೊಳ್ಕೊಳಕ್ಕೆ ಅಂತ ಹೇಳಿ ನಿಲ್ಲಿಸಿದ್ದು. ಇದು ಆಂಜನೇಯನ ದೇವಸ್ಥಾನ ಇದೆ ಇಲ್ಲಿ. ಈ ದೇವಸ್ಥಾನ ತುಂಬ ಚೆನ್ನಾಗಿದೆ. ಇದನ್ನು ಫಸ್ಟ್ ಟೈಮ್ ನಾನು ನೋಡ್ ನೋಡಿದ್ದು. ಹೋದ ಸಲ ಹೋದಾಗ ಈ ಥರ ಏನು ನಿಲ್ಲಿಸಿರಲಿಲ್ಲ, ಡೈರೆಕ್ಟಾಗಿ ನಾವು ಆ ದೇವಸ್ಥಾನಕ್ಕೇ ಹೋಗಿದ್ವಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ ನೋಡಿ ಖುಷಿ ಆಯಿತು.
ಕೆಲವೊಂದು ದೇವಸ್ಥಾನಗಳು ನಮಗೆ ಗೊತ್ತಿರಲ್ಲ, ಎಲ್ಲೋ ಮೂಲೆಯಲ್ಲಿ ಒಂದು ಕಡೆ ಇರ್ತವೆ, ಯಾರೂ ಅದ್ರ ಬಗ್ಗೆ ಮಾಹಿತಿನೂ ಕೊಟ್ಟಿರಲ್ಲ. ಅವು ಆ ದೇವಸ್ಥಾನಗಳೇ ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇಲ್ಲಿ ನೋಡಿ, ಜೈ ಶ್ರೀರಾಮ್ ಮಾರುತೇಶ್ವರ ಅಂಥೇಳಿ ಬರೆದಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ ಒಳಗಡೆ. ಇಲ್ಲಿಂದ ನಾವು ಇನ್ನೂ ನೂರು ಕಿಲೋಮೀಟ್ರ್ ಜರ್ನಿ ಮಾಡಬೇಕಾಗಿತ್ತು. ಇಲ್ಲಿಗೆ ಹೋದಾಗ ನಾವು ಒಂದು ಏಳುವರೆ ಆಗಿತ್ತು ಈ ದೇವಸ್ಥಾನಕ್ಕೆ ಹೋದಾಗ. ಏಳುವರೆಗೆ ಇಲ್ಲಿ ಬಿಟ್ಟರೆ ನಾವಲ್ಲಿ ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಆ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಅಷ್ಟು ಜರ್ನಿ ಇಲ್ಲಿಂದ ಮಾಡಬೇಕಾಗಿತ್ತು. ಅದು ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ನಿಲ್ಲಿಸ್ಬಿಟ್ಟು ಮುಖ ಎಲ್ಲ ತೊಳ್ಕೊಂಡು ಮತ್ತೆ ಮುಂದಕ್ಕೆ ಹೋದ್ವಿ. ನೋಡಿ, ದೇವಸ್ಥಾನದ ಒಳಗಡೆ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ. ಇವಾಗ ಯಾಕೆ ಮನೆ ದೇವರಿಗೆ ಹೋಗಿದ್ದು ಅಂತಂದರೆ, ಅವರು ನಮ್ಮಮ್ಮನ ಮನೆ ಗೃಹ ಪ್ರವೇಶ ಆಯ್ತಲ್ವ, ಆವಾಗ ಆ ಟೈಮಲ್ಲಿ ಅದಕ್ಕಿಂತ ಮುಂಚೆನೇ ಹೋಗಿ ದೇವರಿಗೆ ಎಲ್ಲ ಉಡಿಯಕ್ಕಿ ಕೊಟ್ಟು ಬರಬೇಕಾಗಿತ್ತು ನಾವು. ಫಸ್ಟ್ ನಾನು ತೋರಿಸಿದ್ನಲ್ವ, ಅವರು ಇಲ್ಲಿ ನಮ್ಮೂರಲ್ಲಿರೋ ದೇವ್ರುಗಳಿಗೆಲ್ಲರೂ ಎಲ್ಲ ದೇವ್ರುಗಳಿಗೂ ಉಡಕ್ಕಿ ಕೊಟ್ಟು ಬಂದಿದ್ದರು, ಅದನ್ನು ತೋರಿಸಿದ್ದೆ ನಿಮಗೆ. ಆದರೆ ಮನೆ ದೇವರಿಗೆ ಅಲ್ಲಿ ಅಷ್ಟು ದೂರ ಹೋಗೋಕ್ಕಾಗಲ್ಲ, ಮತ್ತು ತುಂಬ ಖರ್ಚಾಗುತ್ತೆ. ಗೃಹ ಪ್ರವೇಶ ಬೇರೆ ಇರೋದ್ರಿಂದ ಅದು ಮುಗಿದಾದ್ಮೇಲೆ ಹೋಗಿ ಬರೋಣ ತಿಂಗಳು ತುಂಬೋದ್ರೊಳಗೆ ಅಂತ ಅಂದ್ಕೊಂಡ್ರು. ಹಾಗಾಗಿ ಒಂದು ತಿಂಗಳಾಯ್ತಲ್ವ ಅವ್ರ ಮನೆ ಗೃಹ ಪ್ರವೇಶ ಆಗಿ, ಅದಕ್ಕೋಸ್ಕರ ಇವಾಗ ದೇವ್ರಿಗೆ ಹೋಗಿ ಬರೋಣ ಅಂಥೇಳಿ ಹೋಗಿದ್ದು. ತುಂಬ ದೂರ ಆಗುತ್ತೆ, ಏನಿಲ್ಲ ಅಂದರೂ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚಾಗಿ ಆಗಿರ್ಬೋದು ಅವ್ರದ್ದು ಅಂತ ಅಂದ್ಕೊಳ್ತೀನಿ. ಅಷ್ಟು ದುಡ್ಡು ಬೇಕೇ ಬೇಕು ಅಲ್ಲಿಗೆ ಹೋಗಿ ಬರೋದಕ್ಕೆ. ಅದಕ್ಕೋಸ್ಕರ ಆವಾಗ ಹೋಗಿರಲಿಲ್ಲ, ಇವಾಗ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು. ನೋಡಿ, ದೇವರು ಎಷ್ಟು ಚೆನ್ನಾಗಿ ಪೂಜೆ ಮಾಡಿದರು ಅಂತ. ಬೆಳಗ್ಗೆ ಅಷ್ಟೊತ್ತಿಗೆ ಪೂಜೆ ಮಾಡಿದರು. ಇಲ್ಲಿ ಇವರೆಲ್ಲ ಕುತ್ಕೊಂಡಿದ್ದಾರಲ್ಲ, ಅಲ್ಲಿ ದೇವ್ರು ಕೇಳ್ತಾಯಿದ್ರು ಅವರು. ಮೋಸ್ಟ್ಲಿ ಅಲ್ಲಿ ದೇವರು ಹೇಳಿಕೆ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಪೂಜೆ ಮಾಡೋರು ಯಾರೂ ಇರಲಿಲ್ಲ, ಎಲ್ಲ ಇವರೇ ಇದ್ದರು. ಅಲ್ಲಿ ಚಿಕ್ಕ ಮಕ್ಕಳು ಹೋಗ್ತಿದ್ದಾರಲ್ಲ, ಮೇ ಬಿ ಅವರೇ ಪೂಜೆ ಮಾಡ್ತಾರೆ ಅಂತ ಅನಿಸುತ್ತೆ. ನಾವು ಹಾಗೆ ಮಂಗಳಾರತಿ ತೊಗೊಂಡು ಅಲ್ಲೇ ಇಟ್ಟಿದ್ದರು, ಹಾಗೆ ಮಂಗಳಾರತಿ ತೊಗೊಂಡು ಬಂದ್ವಿ. ಇಲ್ಲಿ ನೋಡಿ, ಇದು ಕಂಬ ಎಷ್ಟು ಉದ್ದ ಇದೆ, ಚೆನ್ನಾಗಿತ್ತು ಕಂಬ ಮಾತ್ರ ಅಲ್ಲಿ ಡೈರೆಕ್ಟಾಗಿ ನೋಡೋಕ್ಕೆ. ನಂದು ವಿಡಿಯೋ ಬೇರೆ ಕ್ಲಾರಿಟಿ ಜಾಸ್ತಿ ಇಲ್ಲ, ಇದು ಯಾಕೋ ಬ್ಯಾಕ್ ಕ್ಯಾಮ್ರಾ ಸರಿಯಾಗೇ ಬರ್ತಾ ಇಲ್ಲ, ಅದಕ್ಕೋಸ್ಕರ ಇಲ್ಲಿ ಸರಿಯಾಗಿ ಅಷ್ಟು ಸರಿಯಾಗಿ ಕಂಡಿಲ್ಲ ಅಂತ ಅಂದ್ಕೊಳ್ತೀನಿ. ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ. ಇವಾಗ ಅಲ್ಲಿಂದ ಬಿಟ್ಟು ನಾವು ಮತ್ತೆ ಮುಂದಕ್ಕೆ ಹೋದ್ವಿ. ನಮ್ಮ ಅಮ್ಮನ ಮನೆ ದೇವ್ರ ಹತ್ರ ರೀಚ್ ಆದ್ವಿ. ಅಲ್ಲಿಗೆ ರೀಚ್ ಆಗೋಷ್ಟೊತ್ತಿಗೆ ಒಂದು ಹನ್ನೊಂದು ಗಂಟೆ ಆಗಿತ್ತು. ಎಲ್ರಿಗೂ ಹೊಟ್ಟೆ ಹಶ್ವಾಗಿತ್ತು. ಮಧ್ಯೆ ದಾರೀಲಿ ಹೋಗ್ತಾ ಎಲ್ಲ ಟೀ ಕುಡ್ಕೊಂಡು ಬಂದಿದ್ದರು. ಎಲ್ರಿಗೂ ಸಮಾಧಾನ ಆಗಬೇಕಲ್ವ, ಹಾಗಾಗಿ ಇಲ್ಲಿ ತಿಂಡಿ ಉಪ್ಪಿಟ್ಟು ಮಾಡ್ತಾಯಿದ್ರು. ಅದು ಆಗೋವರೆಗೂ ಎಲ್ಲರೂ ಮಂಡಕ್ಕಿ ತಿನ್ನಿರಿ ಅಂಥೇಳಿ ಹಾಕ್ಕೊಟ್ಟಿದ್ರು. ಇಲ್ಲಿ ತಿಂತಾಯಿದ್ರು. ನಮ್ಮಮ್ಮ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಫಸ್ಟ್ ಅಲ್ಲಿಗೆ ಹೋಗಿದ ತಕ್ಷಣವೇ ನಾವು ಮಾಡಿದ್ದು ಒಂದಿಷ್ಟು ಜನ ತಿಂಡಿ ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದರು. ಒಂದಿಷ್ಟು ಜನ ಸ್ನಾನ ಮಾಡಿಕೊಂಡು ಅಲ್ಲಿ ಫಸ್ಟು ರೊಟ್ಟಿ ಬುತ್ತಿ ಎಲ್ಲ ನಾವು ಪೂಜೆ ಮಾಡಬೇಕು. ಇಲ್ಲಿ ಈ ಬಾವಿ ಇದೆಯಲ್ಲ, ಈ ಬಾವಿಗೆ ರೊಟ್ಟಿ ಬುತ್ತಿ ತೊಗೊಂಡೋಗ್ಬಿಟ್ಟು ಪೂಜೆ ಮಾಡಬೇಕು. ಅದನ್ನು ಮಾಡೋದಕ್ಕೆ ಅಂತ ಒಂದು ಸ್ವಲ್ಪ ಜನ ಸ್ನಾನ ಗೀನ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಅಂತ ಹೊರಟಿದ್ವಿ. ಇಲ್ಲಿ ನೋಡಿ, ನಮ್ಮಮ್ಮ, ನಮ್ಮ ಆಂಟಿ, ನನ್ನ ತಮ್ಮ, ನಾನು ಎಲ್ಲರೂ ಹೋಗ್ತಾಯಿದ್ದೀವಿ. ಆಮೇಲೆ ನಮ್ಮ ಅಪ್ಪಾಜಿ ಅವರೆಲ್ಲ ಬಂದು ಪೂಜೆ ಮಾಡಿದ್ರು. ಅಂದರೆ ಒಬ್ಬೊಬ್ಬರೇ ಸ್ನಾನ ಮಾಡಿಕೊಂಡು ಬರಬೇಕಿತ್ತು ಅಲ್ಲ, ಹಂಗಾಗಿ ಈ ಬಾವಿ ಒಳಗಿಂದನೇ ನೀರು ತೊಗೊಂಡೋಗಿ ಸ್ನಾನ ಮಾಡಿದ್ದು. ಚೆನ್ನಾಗಿದ್ದಾವೆ ನೀರು ಮಾತ್ರ. ಮತ್ತು ಆ ನೀರೊಳಗಡೆ ಮೀನಿದ್ದಾವೆ. ಜಾಸ್ತಿ ನಾನು ಅದು ವೀಡಿಯೋ ಮಾಡೋಕ್ಕಾಗಿಲ್ಲ. ಇದು ಯಾಕಂತಂದರೆ ಮೆಟ್ಲುಗಳು ತುಂಬ ಹೈಟ್ ಇತ್ತು, ಸ್ವಲ್ಪ ನನಗೆ ಕಷ್ಟ ಆಗ್ತಾಯಿತ್ತು. ಮತ್ತು ನಾನು ಫುಲ್ ಅಲ್ಲಿ ಕೆಳಗೆ ಹೋಗೋಕ್ಕೂ ಆಗಲಿಲ್ಲ, ಮೊಬೈಲ್ ಜಾರಿ ಬಿದ್ದುಬಿಡುತ್ತೇನೋ ಅನ್ನೋ ಭಯ. ಹಂಗೆ ಮಾಡಿ ನಮ್ಮಮ್ಮನ ಫೋನು ಬಿದ್ದೋಗ್ಬಿಡ್ತು ಕೆಳಗೆ. ಸದ್ಯ ಮೆಟ್ಲು ಮೆಟ್ಲು ಮೇಲೆ ಬಿದ್ದಿದ್ದರಿಂದ ಫೋನ್ ಸಿಕ್ತು, ಇಲ್ಲ ಪೂರ್ತಿ ಒಳಗಡೆನೇ ಹೋಗ್ಬಿಟ್ಟಿದ್ರೆ ಫೋನ್ ಸಿಗ್ತಿರಲಿಲ್ಲ. ಆ ತಕ್ಷಣವೇ ಹಿಂಗೆ ತೆಗೆದ್ಬಿಟ್ಟು, ಬಿಸಿಲು ಬೇರೆ ಬಾ ಜಾಸ್ತಿ ಇತ್ತಲ್ವ, ಹಾಗಾಗಿ ಅದನ್ನು ತೆಗೆದು ಮತ್ತೆ ಬಿಸಿಲಿಗೆ ಒಣಗಿಸಿದ್ವಿ. ಫೋನ್ ಸರಿ ಆಯಿತು. ಹಾಗಾಗಿ ನಾನು ಜಾಸ್ತಿ ಕೆಳಗಿಳಿಯೋಕ್ಕೆ ಹೋಗಲಿಲ್ಲ, ದೂರದಿಂದಲೇ ನಿಂತ್ಕೊಂಡು ವೀಡಿಯೋ ಮಾಡಿದೆ. ಇವಾಗ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತಾರೆ. ಯಾವಾಗಲೂ ಅಷ್ಟೇ, ಇಲ್ಲಿಗೆ ಹೋದಾಗ ಇದೇ ಥರನೇ ಪೂಜೆ ಮಾಡೋದು. ಫಸ್ಟು ನಾವು ಇಲ್ಲಿ ಮನೆಯಿಂದನೇ ಮಾಡ್ಕೊಂಡು ಹೋಗಿರ್ತೀವಿ, ರೊಟ್ಟಿ ಬುತ್ತಿ ಎಲ್ಲ ಮನೆಯಿಂದನೇ ಮಾಡ್ಕೊಂಡೋಗಿ ಅಲ್ಲಿಗೆ ಹೋಗಿದ ತಕ್ಷಣವೇ ಫಸ್ಟು ಸ್ನಾನ ಎಲ್ಲ ಮಾಡಿಕೊಂಡು ಆಮೇಲೆ ಇದನ್ನು ರೊಟ್ಟಿ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿ ಆಮೇಲೆ ಮತ್ತೆ ಹೋಳಿಗೆ ಎಲ್ಲ ಮಾಡೋದಕ್ಕೆ ರೆಡಿ ಮಾಡ್ಕೊತಾರೆ. ಅಲ್ಲೇ ಹೋಳಿಗೆ ಮಾಡಿ ಅಲ್ಲೇ ಎಡೆ ಎಲ್ಲ ಕೊಟ್ಟು ಪೂಜೆ ಮಾಡಿಕೊಂಡು ಬರೋದು. ತುಂಬ ವ್ಯವಸ್ಥೆಯೂ ಕೂಡ ಚೆನ್ನಾಗಿದೆ. ಮತ್ತು ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ತುಂಬ ಅಲ್ಲಿ ನೀವು ಎಷ್ಟೊತ್ತಾದರೂ ಇರ್ಬೋದು. ಬೆಳಗ್ಗೆ ಬೆಳಗ್ಗೆ ಒಂದು ಆರು ಗಂಟೆಯಿಂದ ಮತ್ತು ಸಂಜೆ ಒಂದು ಐದು ಗಂಟೆ ತನಕ ಎಷ್ಟಾದರೂ ಅಲ್ಲಿರ್ಬೋದು. ಒಂದು ಐದು ಗಂಟೆ ಐದೂವರೆ ಮೇಲೆ ಅಲ್ಲಿ ಇರೋ ಹಾಗಿಲ್ಲ. ಎಲ್ಲರೂ ಅದು ಏನೇ ಇದ್ರೂ ಅಲ್ಲಿಂದ ಎಲ್ಲರೂ ಬರಬೇಕು, ಅಲ್ಲಿ ಯಾರೂ ಉಳ್ಕೊಳಂಗಿಲ್ಲ. ಯಾವಾಗಲೂ ಅಷ್ಟೇ ಅಂತೆ, ಆ ದೇವಸ್ಥಾನದಲ್ಲಿ ಯಾರೂ ಉಳ್ಕೊಳಂಗಿಲ್ಲ. ಒಂದು ಐದು ಐದೂವರೆ ಅಷ್ಟೊತ್ತಿಗೆ ಎಲ್ಲನೂ ಖಾಲಿ ಮಾಡಿಬಿಡ್ಬೇಕು ಅಲ್ಲಿಂದ, ಯಾರೂ ಅಲ್ಲಿ ಇರೋ ಹಾಗಿಲ್ಲ. ಯಾಕೆ ಅಂತಂದರೆ ಆವಾಗಿನ ಕಾಲದಲ್ಲಿ ಒಂದು ಗಂಡ ಹೆಂಡತಿ ಮತ್ತು ಒಂದು ಮಗು ಬಂದು ಅಲ್ಲಿ ಮಲ್ಕೊಂಡಿದ್ರಂತೆ. ಆ ಟೈಮಲ್ಲಿ ಅವ್ರ ಮಗುನ ತಗೊಂಡೋಗಿ ದೇವರು ಬಂಡೆ ಕಲ್ಲಲ್ಲಿ ಮುಚ್ಚಿಟ್ಟಿತ್ತಂತೆ. ಹಾಗಾಗಿ ಅಲ್ಲಿ ಯಾರೂ ಉಳ್ಕೊಳ್ಳೋದಿಲ್ಲ ಅಂಥೇಳಿ ಹೇಳ್ತಾರೆ. ಆವಾಗಿನ ಒಂದು ಇದರಲ್ಲಿ ಯಾ ಅಷ್ಟು ಸರಿಯಾಗಿ ನನಗೂ ಗೊತ್ತಿಲ್ಲ ಯಾಕೆ ಅಂಥೇಳಿ. ನಾನು ಅಲ್ಲಿ ಒಬ್ಬರನ್ನ ಕೇಳಿದ್ದಕ್ಕೋಸ್ಕರ ಈ ಥರ ಅಂತ ಹೇಳಿದ್ರು. ದೇವರು ಮಗುನ ತಗೊಂಡೋಗಿ ಬಂಡೆಕಲ್ಲಲ್ಲಿ ಮುಚ್ಚಿಟ್ಟಿತ್ತು, ಅದಕ್ಕೋಸ್ಕರ ಇಲ್ಲಿ ಯಾರೂ ಉಳ್ಕೊಳ್ಳೋದಿಲ್ಲ. ಅಂದರೆ ಅಲ್ಲಿ ಯಾರಾದರೂ ಉಳ್ಕೊಂಡ್ರೆ ಏನಾದರೂ ತೊಂದರೆ ಆಗಬಹುದು ಅನ್ನೋ ಉದ್ದೇಶಕ್ಕೋಸ್ಕರ ಅಲ್ಲಿ ಯಾರೂ ಉಳ್ಕೊಳ್ಳೋದಿಲ್ಲ. ನಾವು ಅದಕ್ಕೆ ಆ ದೇವಸ್ಥಾನದಲ್ಲಿ ಒಂದು ಐದು ಗಂಟೆ, ಮೂರು ಗಂಟೆ, ಮೂರುವರೆ ಅಷ್ಟೊತ್ತಿಗೆ ಎಲ್ಲನೂ ಮುಗ್ದಿತ್ತು. ಎಲ್ಲ ಮುಗಿಸ್ಕೊಂಡು ನಾಲ್ಕು ಗಂಟೆ, ನಾಲ್ಕೂವರೆ ಅನ್ನೋಷ್ಟೊತ್ತಿಗೆ ನಾವು ಅಲ್ಲಿಂದ ಬಿಟ್ವಿ. ಅಲ್ಲಿಂದ ಬಿಟ್ಟು ನಮ್ಮಮ್ಮನ ಮನೆ ಮತ್ತು ಇನ್ನೊಂದು ದೇವರು, ಗಂಡು ದೇವ್ರ ಪೂಜೆ, ಇದು ಹೆಣ್ಣು ದೇವ್ರ ಪೂಜೆ ಮಾಡಿಕೊಂಡು ಆಮೇಲೆ ಗಂಡು ದೇವರು ಕೂಡ ಅಲ್ಲಿಂದ ಒಂದು ಸ್ವಲ್ಪ ದೂರ ಮುಂದೆ ಹೋದರೆ ಸಿಗುತ್ತೆ. ಆ ದೇವ್ರ ಹತ್ರ ಪೂಜೆ ಮಾಡಿಸ್ಕೊಳ್ಳೋಕೆ ಅಂಥೇಳಿ ಅಲ್ಲಿ ಉಳ್ಕೊಳ್ಳೋಕೆಲ್ಲ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಹಾಗಾಗಿ ನಾವು ಇಲ್ಲಿಂದ ಹೋಗಿ ಅಲ್ಲಿ ಉಳ್ಕೊಂಡು ಪೂಜೆ ಮಾಡಿಕೊಂಡು ಬಂದ್ವಿ. ಚೆನ್ನಾಗಿತ್ತು ಒಂಥರ. ಈ ಥರ ಫ್ಯಾಮಿಲಿ ಎಲ್ಲ ಸೇರಿ ಟ್ರಿಪ್ ಹೋಗೋದಂದರೆ ತುಂಬ ಚೆನ್ನಾಗಿರುತ್ತೆ. ನಾವಿಲ್ಲಿ ದೇವರಿಗೆ ಪೂಜೆ ಮಾಡ್ಸೋಕ್ಕೆ ಅಂತಲೇ ಹೋಗಿದ್ದು. ಅದರಲ್ಲಿ ಫ್ಯಾಮಿಲಿ ಎಲ್ಲರೂ ಹೋಗಿದ್ವಲ್ಲ, ತುಂಬ ಖುಷಿ ಆಯಿತು. ತುಂಬ ರೇರ್ ಅಂತ ಅಂತ ಅಂದ್ಕೊತೀನಿ ಫ್ಯಾಮಿಲಿ ಎಲ್ಲ ಸೇರಿಬಿಟ್ಟು ಒಂದು ಕಡೆ ಎಲ್ಲಾದರೂ ಹೋಗ್ತೀವಿ ಮಾಡ್ತೀವಿ ಅಂತಂದರೆ ತುಂಬ ರೇರು. ಜಾಸ್ತಿ ಯಾರೂ ಹೋಗಲ್ಲ, ಯಾಕಂದರೆ ಎಲ್ಲರಿಗೂ ಒಂದೊಂದು ಪ್ರಾಬ್ಲಮ್ಸ್ ಇರುತ್ತೆ. ಎಲ್ಲ ಕಡೆಯೂ ಹೋಗಿ ಬರಬೇಕು ಅಂದರೆ ಯಾವಾಗಾದರೂ ಒಂದು ಸಲ ಏನಾದರೂ ಪ್ಲ್ಯಾನ್ ಮಾಡಿದ್ರೆ ಈ ಥರ ಮನೆ ದೇವ್ರಿಗೆ ಬಿಟ್ಟರೆ ನಮ್ಮ ಕಡೆ ಮತ್ತು ಇನ್ಯಾವುದಕ್ಕೂ ನಾವು ಪ್ಲ್ಯಾನ್ ಮಾಡಿಲ್ಲ. ಒಂದೊಂದು ಟೈಮು ಆವಾಗೆಲ್ಲ ಹೋಗ್ತಿದ್ವಿ, ಅಂದರೆ ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಹೋಗಬೇಕಾದ್ರೆ ಆವಾಗ ನನ್ನ ತಮ್ಮ ಆಗಿರ್ಬೋದು ಮತ್ತು ನಮ್ಮ ಆಂಟಿ ಆಗಿರ್ಬೋದು ಅವರಷ್ಟೇ ಬರ್ತಿದ್ದರು, ಮತ್ತು ಇನ್ಯಾರೂ ಬರ್ತಿರಲಿಲ್ಲ. ಈ ಸಲ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಮತ್ತು ಇನ್ನೂ ಇಬ್ಬರು ಚಿಕ್ಕಮ್ಮ, ನನಗೆ ಇಬ್ಬರು ಮೂರು ಜನ ಚಿಕ್ಕಮ್ಮರಿದ್ದಾರೆ. ಅದರಲ್ಲಿ ಇಬ್ಬರು ಚಿಕ್ಕಮ್ಮರು ಬಂದಿದ್ದರು, ಮತ್ತು ಒಬ್ಬರು ಚಿಕ್ಕಪ್ಪ ಚಿಕ್ಕಮ್ಮ ಬಂದಿದ್ದರು. ಚೆನ್ನಾಗಿತ್ತು. ನಮ್ಮ ತಂಗಿ ತಮ್ಮ ಎಲ್ಲರೂ ಬಂದಿದ್ದರು, ನಮ್ಮ ಅತ್ತೆ ಬಂದಿತ್ತು, ತುಂಬ ಖುಷಿ ಆಯಿತು. ಮತ್ತು ಇನ್ನೂ ಒಂದು ನಮ್ಮ ಫ್ಯಾಮಿಲಿಲಿ ಇನ್ನೂ ಒಂದು ಮೂರು ಜನನ ಮಿಸ್ ಮಾಡ್ಕೊಂಡು ಹೋಗಿದ್ದು ಇಲ್ಲಿಂದ, ನಾಲ್ಕು ಜನ. ನಮ್ಮ ಅಜ್ಜಿ ನಮ್ಮ ಅಜ್ಜಿಗೆ ಬರೋಕ್ಕಾಗಲ್ಲ ಅಂಥೇಳಿ ಬಿಟ್ಟೋಗಿದ್ದು. ಅದು ಬಿಟ್ಟರೆ ಇನ್ನೊಬ್ಬರು ಚಿಕ್ಕಪ್ಪ, ಇನ್ನು ಇಬ್ಬರು ಚಿಕ್ಕಪ್ಪರು ಮತ್ತು ನಾನು ಒಬ್ಬಳು ತಂಗಿ, ಆಮೇಲೆ ಇನ್ನೊಬ್ಬರು ಅತ್ತೆ. ಇಷ್ಟು ಜನ ಬಂದಿರಲಿಲ್ಲ. ಅಷ್ಟು ಜನ ಬಿಟ್ಬಿಟ್ಟು ಇನ್ನು ಮಿಕ್ಕಿದವರೆಲ್ಲರೂ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ಇವಾಗ ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಾವೀಗ ಇಲ್ಲಿ ಹೋಳಿಗೆ ಮಾಡೋಕ್ಕೆ ನಮ್ಮ ಆಂಟಿಯವರೆಲ್ಲ ರೆಡಿ ಮಾಡ್ಕೊಂಡಿದ್ರು. ಫಸ್ಟ್ ತಿಂಡಿ ಎಲ್ಲ ಮಾಡಿಬಿಟ್ಟು ಎಲ್ರಿಗೂ ಕೊಟ್ಟು ಇವಾಗ ರೆಡಿ ಮಾಡ್ಕೊತಿದ್ರು. ಪಾಪ ತುಂಬ ತೊಂದರೆ ಆಯಿತು ಅಂತ ಅಂದ್ಕೊತೀನಿ ಅವರಿಗೆ. ಎಲ್ಲ ಕಡೆಯೂ ಪಾಪ ಅವರೇ ಅಡುಗೆ ಮಾಡೋದು, ಊಟ ಬಡಿಸೋದಾಗಿರ್ಬೋದು ಎಲ್ಲ ಅವರೇ ಮಾಡ್ತಿದ್ದರು. ಏನೂ ಮಾಡೋಕ್ಕಾಗಲ್ಲ, ಈ ಥರ ಎಲ್ಲ ಹೋದಾಗ ಹಿಂಗೆ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಆದರೆ ತುಂಬ ಜಾಸ್ತಿ ಎಲ್ರೂ ಎಲ್ರಿಗೂ ಸಪೋರ್ಟ್ ಮಾಡಿದ್ರೆ ಚೆನ್ನಾಗಿರಬಹುದು. ಮತ್ತು ಒಂದು ಸ್ವಲ್ಪ ಜನ ಕೂತ್ಕೊಳ್ಳೋದು, ಸ್ವಲ್ಪ ಜನ ಅವರಷ್ಟೇ ಮಾಡಿದವರಷ್ಟೇ ಮಾಡೋದು, ಆ ಥರ ಎಲ್ಲ ಆದರೆ ಸ್ವಲ್ಪ ತೊಂದರೆ ಆಗಬಹುದು. ಇಲ್ಲಿ ನೋಡ್ತಿರ್ಬೋದು ನಮ್ಮ ಅತ್ತೆ ಮತ್ತು ನಮ್ಮ ಅಪ್ಪಾಜಿ ಇಬ್ಬರು ಕೂಡ ಇಲ್ಲಿ ಖಾರ ರುಬ್ತಾಯಿದ್ರು. ಹೋಳಿಗೆ ಸಾರಿಗೆ ಎಲ್ಲ ಜೋಡಿಸ್ಕೊಂಡು ಖಾರ ರುಬ್ತಾಯಿದ್ರು.
ಖುಷಿ ಆಯಿತು ಅವರಿಬ್ಬರು ಈ ಥರ ಇದ್ದಿದ್ದು ನೋಡಿ, ತುಂಬ ಖುಷಿ ಆಯಿತು ನನಗೆ. ಚೆನ್ನಾಗಿ ಅಣ್ಣ ತಂಗಿ ಆಗಿರ್ಬೋದು, ಅಕ್ಕ ತಮ್ಮ ಆಗಿರ್ಬೋದು, ಯಾವುದೇ ರಿಲೇಷನ್ಶಿಪ್ ಆಗಿರ್ಬೋದು, ಕೆಲವೊಂದಿಷ್ಟು ಕಾರಣಗಳಿಗೋಸ್ಕರ ಒಂದಿಷ್ಟು ಮನಸ್ತಾಪಗಳು ಬಂದಿರುತ್ತೆ ಒಂದೊಂದು ಟೈಮಲ್ಲಿ. ಅದನ್ನೆಲ್ಲ ಮರೆತುಬಿಟ್ಟು ಈ ಥರ ತುಂಬ ಖುಷಿಯಾಗಿ ಇರೋದು, ಎಲ್ಲದಕ್ಕೂ ಹೊಂದ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಲೈಫು ಒಂದೇ ಥರ ಇರಲ್ಲ, ಇವತ್ತಿದ್ದವರು ನಾಳೆ ಇರಲ್ಲ. ಹಾಗಾಗಿ ಎಲ್ಲರೂ ಎಲ್ಲರ ಹತ್ರನೂ ಚೆನ್ನಾಗಿದ್ದರೆ ಒಳ್ಳೆಯದು. ಅವರಿಬ್ಬರು ಆ ಥರ ಇದ್ದಿದ್ದು ನೋಡಿ ನಂಗೆ ತುಂಬ ಖುಷಿ ಆಯಿತು. ನಾವು ಕೂಡ ಮುಂದೆ ಎಷ್ಟೇ ಏಜ್ ಆದ್ರೂ ನಮ್ಮ ಅಣ್ಣ ತಮ್ಮವ್ರ ಜೊತೆಗೆ ಇದೇ ಥರ ಚೆನ್ನಾಗಿರಬೇಕು, ಯಾವುದೇ ಕಾರಣಕ್ಕೂ ಯಾವ ವಿಷಯದಲ್ಲೂ ಜಗಳ ಮಾಡ್ಕೋಬಾರ್ದು ಅಂತ. ಇವಾಗ ನಾನು ಕೂಡ ಸ್ನಾನ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಮನೆಯವರಿಬ್ಬರು ಕೂಡ ಇಲ್ಲಿ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಹಂಗೆ ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಬಂದ್ವಿ. ನೋಡ್ತಿರ್ಬೋದು ಅಲ್ಲಿ ಬೋರ್ಡು ನೋಡಿದ್ರಲ್ವ, ಉತ್ತಿನೆಲ್ಲಮ್ಮನ ದೇವಸ್ಥಾನ ಜಾಲಹಳ್ಳಿ ಅಂಥೇಳಿ ಇತ್ತು. ಈ ದೇವಸ್ಥಾನ ನೋಡೋಕ್ಕೆ ಸಿಂಪಲ್ ಆಗಿರ್ಬೋದು, ವಿಶೇಷತೆ ಮಾತ್ರ ತುಂಬ ಚೆನ್ನಾಗಿದೆ. ನೋಡಿ, ಫುಲ್ ಹೊರಗಡೆನೇ ಇದೆ, ಏನು ಅಷ್ಟು ದೊಡ್ಡಕ್ಕೇನು ದೇವಸ್ಥಾನ ಇಲ್ಲ, ತುಂಬ ಚಿಕ್ಕದಾಗೇ ಇದೆ. ಈ ಮರಗಳೆಲ್ಲ ನೋಡ್ತಿರ್ಬೋದು, ಎಷ್ಟು ದೊಡ್ಡ ದೊಡ್ಡ ಮರಗಳು. ಇದು ಯಾವ ಕಾಲದಿಂದ ಇದೆಯೋ ಈ ಮರಗಳು ನಂಗೆ ಅಷ್ಟು ಗೊತ್ತಿಲ್ಲ. ನಾವು ರೀಸೆಂಟಾಗಿ ನಾನು ಈ ದೇವಸ್ಥಾನಕ್ಕೆ ಎರಡನೇ ಸಲ ಬರ್ತಾ ಇರೋದು. ಫಸ್ಟ್ ಒಂದು ಸಲ ಹೋಗಿದ್ವಿ, ಆವಾಗ ಇದ್ದಿದ್ದಕ್ಕಿಂತ ಇವಾಗ ಒಂದು ಸ್ವಲ್ಪ ಚೇಂಜ್ ಆಗಿದೆ, ಬಿಟ್ಟರೆ ಮತ್ತಿನ್ನೇನು ಚೇಂಜ್ ಆಗಿಲ್ಲ. ಅಂದರೆ ದೇವಸ್ಥಾನ ಅಷ್ಟು ನೀಟಾಗಿಲ್ಲ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಆ ಕಡೆ ಒಂದು ಸ್ವಲ್ಪ ನೀಟಾಗಿ ಇಟ್ಕೊಳ್ಳೋದು ಕಮ್ಮಿ. ಈ ದೇವಸ್ಥಾನನೇ ಅಂತ ಅಂದ್ಕೊತೀನಿ ಇಷ್ಟು ನೀಟಾಗಿ, ಸ್ವಲ್ಪ ನೀಟಾಗಿರಲಿಲ್ಲ. ಮತ್ತು ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲೆಲ್ಲ ತುಂಬ ನೀಟಾಗಿತ್ತು, ಬಟ್ ಇಲ್ಲಿ ಮಾತ್ರ ನೀಟಾಗಿರಲಿಲ್ಲ. ಅದು ಯಾಕೆ ಅಂತ ಗೊತ್ತಿಲ್ಲ. ನೋಡಿ ಮರ ಎಷ್ಟು ದೊಡ್ಡದಾಗಿದೆ. ಆ ಮರ ನೋಡಿ ಯಪ್ಪ ಇದು ಯಾವ ವರ್ಷದಿಂದ ಇರ್ಬೋದಿತ್ತು ಈ ಮರ ಅಂತ ಅನ್ನಿಸ್ತು. ಸುಮಾರು ಅಲ್ಲಿ ಎಲ್ಲಿ ನೋಡಿದ್ರೂ ನೀವು ಹುಣಸೆ ಮರಗಳನ್ನೇ ನೋಡ್ಬೋದು. ಹುಣಸೆ ಮರ ಬಿಟ್ಟರೆ ಮತ್ತಿನ್ಯಾವ ಮರನೂ ಅಲ್ಲಿ ಕಾಣಿಸೋದಿಲ್ಲ, ಹುಣಸೆ ಮರನೇ ಜಾಸ್ತಿ ಅಲ್ಲಿರೋದು. ನೋಡಿ ಈ ಥರ ಸಿಂಪಲಾಗಿದೆ ದೇವಸ್ಥಾನ, ಏನೋ ಅಷ್ಟು ದೊಡ್ಡದಿಲ್ಲ ಇದು. ನಮ್ಮಣ್ಣ ನಮ್ಮಣ್ಣನ ಮಗಳು ಇಬ್ಬರು ದೇವರಿಗೆ ಕೈ ಮುಗಿತಿದ್ದಾರೆ ನೋಡ್ಬೋದು. ನೋಡಿ ದೇವಸ್ಥಾನ ನೋಡಿ ಇಷ್ಟೇ ಸಿಂಪಲಾಗಿದೆ, ತುಂಬ ಚೆನ್ನಾಗಿದೆ. ಅಂದರೆ ಒಳಗಡೆ ಎಲ್ಲ ಅಷ್ಟು ನೀಟಾಗಿ ದೇವಸ್ಥಾನ ಇದು ಮಾಡಿರಲಿಲ್ಲ, ನೀಟಾಗಿ ಇಟ್ಕೊಂಡಿರಲಿಲ್ಲ ಅನಿಸ್ತಿತ್ತು. ನೋಡ್ತಿರ್ಬೋದು, ನನ್ನ ಕ್ಯಾಮ್ರದಲ್ಲೇ ಈ ಥರ ಕಾಣಿಸ್ತಿದೆ, ಬಟ್ ಅದು ರಿಯಲಾಗಿ ಹೆಂಗಿರ್ಬೋದು ಅಂತ ನೀವೇ ನೋಡಿ. ಒಳಗಡೆ ದೇವ್ರಿಗೆ ಮಾತ್ರ ಈ ಥರ ಪೂಜೆ ಮಾಡಿದ್ದಾರೆ, ಬಟ್ ಹೊರಗಡೆ ಎಲ್ಲ ಈ ಥರ ಎಲ್ಲ ತುಂಬ ಗಲೀಜಿದೆ ಅಂತ ಅನ್ನಿಸ್ತು ನನಗೆ. ಮೇಲ್ಗಡೆನೂ ಅಷ್ಟೇ ಏನನ್ನು ಕ್ಲೀನ್ ಮಾಡಿಲ್ಲ, ಎಲ್ಲ ಹಂಗಂಗೇನೆ ಬಿಟ್ಟಿದ್ದು. ಮತ್ತು ಇಲ್ಲಿ ನೋಡಿ ನಮ್ಮ ಅತ್ತಿಗೆ ನಮ್ಮ ಪಾಪು ಅವರು ರೀಸೆಂಟಾಗಿ ನಾನೊಂದು ಮದುವೆಗೆ ಹೋಗಿದ್ದೆ, ನೀವು ನೋಡಿರ್ಬೋದು, ನಮ್ಮ ಅತ್ತಿಗೆ ಅವರ ಅಣ್ಣನ ಮದುವೆ. ಅವರು ಮದುವೆ ಮುಗಿಸ್ಕೊಂಡು ಅಲ್ಲೇ ಇದ್ದರು, ಇಲ್ಲಿ ನಮ್ಮೂರಿಗೆ ಬಂದಿರಲಿಲ್ಲ. ಹಾಗೆ ಅಲ್ಲಿ ಇವಾಗ ದೇವಸ್ಥಾನಕ್ಕೆ ಹೋಗೋದಿತ್ತಲ್ಲ, ಹಾಗಾಗಿ ಬಂದಿರಲಿಲ್ಲ ಅವರು. ಅಲ್ಲಿಂದ ಹಾಗೆ ಬಂದರು. ಆವಾಗ ಅವ್ರು ಬಂದಿದ್ದು ಹಾಗೆ ವಿಡಿಯೋ ಮಾಡಿದೆ. ಇವಾಗ ಇಲ್ಲಿ ನಮ್ಮ ಆಂಟಿ ಹೋಳಿಗೆ ಮಾಡ್ತಿದ್ದಾರೆ, ನೋಡ್ತಿರ್ಬೋದು. ಅದು ಎಲ್ಲ ಬೇಯಿಸ್ಕೊಂಡು, ಬೇಳೆ ಎಲ್ಲ ಬೇಯಿಸ್ಕೊಂಡು ಅದನ್ನು ಕಲ್ಲಲ್ಲಿ ರುಬ್ಬಿದ್ದು. ಆವಾಗಲೇ ನಾನು ತೋರಿಸಿದ್ನಲ್ಲ, ನಮ್ಮ ಅಪ್ಪಾಜಿ ಮತ್ತು ನಮ್ಮ ಅತ್ತೆ ಇಬ್ಬರು ರುಬ್ತಾ ಇದ್ದಿದ್ದು, ಆ ರುಬ್ಬೋ ಕಲ್ಲಲ್ಲೇ ರುಬ್ಬಿದ್ದು. ನಾವು ಮನೇಲಾದರೆ ಆ ಥರ ರುಬ್ಬಲ್ಲ, ಮಿಕ್ಸಿಗೆಲ್ಲ ಹಾಕ್ಬಿಟ್ಟು ಬೇಗ ಮಾಡ್ತೀವಿ. ಬಟ್ ಅಲ್ಲಿ ಅದೆಲ್ಲ ವ್ಯವಸ್ಥೆ ಇಲ್ವಲ್ಲ, ಅಲ್ಲಿ ರುಬ್ಬಲೇಬೇಕು, ಹಾಗಾಗಿ ರುಬ್ಬಿದ್ದು. ಇವಾಗ ನೋಡ್ತಿರ್ಬೋದು, ಅಡುಗೆನೂ ಆಯಿತು, ಪೂಜೆನೂ ಆಯಿತು. ನೆಕ್ಸ್ಟ್ ಎಲ್ರಿಗೂ ಊಟಕ್ಕೆ ಕೊಟ್ಟಿದ್ದೀವಿ, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಫಸ್ಟ್ ಗಂಡು ಮಕ್ಕಳಿಗೆಲ್ಲ ಊಟಕ್ಕೆ ಕೊಟ್ಬಿಡೋಣ, ಆಮೇಲೆ ಹೆಣ್ಮಕ್ಳೆಲ್ಲ ಊಟ ಮಾಡಿದರೆ ಆಯ್ತು ಅಂತ ಫಸ್ಟ್ ಗಂಡು ಮಕ್ಕಳಿಗೆ ಊಟಕ್ಕೆ ಕೊಟ್ಟಿದ್ದು. ಇಲ್ಲಿ ಹೋಳಿಗೆ, ಅನ್ನ, ಸಾರು ಮತ್ತು ಮುಳಗಾಯಿ ಪಲ್ಯ ಮಾಡಿದ್ದು. ಇಲ್ಲಿ ನೋಡ್ತಿರ್ಬೋದು ನಮ್ಮ ಪಾಪು, ಇವರು ಇವಳು ಬಂದಿದ ತಕ್ಷಣವೇ ಯಾರ ಹತ್ರನೂ ಹೋಗ್ತಾನೆ ಇಲ್ಲ, ಅಳ್ತಾ ಇದ್ಲು ಪಾಪ. ಆಮೇಲೆ ಸುಮ್ಮನೆ ಆದ್ಲು. ಅಂದರೆ ಸ್ವಲ್ಪ ಹೊತ್ತು ಅವಳಿಗೆ ಗೊತ್ತಾಗಲಿಲ್ಲ ಏನು ಎಲ್ಲಿಗೆ ಬಂದುಬಿಟ್ಟಿದ್ದೀನಿ ನಾನು ಅಂತ, ಹಾಗಾಗಿ ಅಳ್ತಾಯಿದ್ಲು. ಆಮೇಲೆ ಗೊತ್ತಾಯ್ತಲ್ವ, ಆರಾಮಾಗಿ ಇದ್ಲು, ಖುಷಿಯಾಗಿ. ತುಂಬ ಮಿಸ್ ಮಾಡ್ಕೊತೀನಿ ಅನಿಸುತ್ತೆ ಇವಳನ್ನ, ಬಿಟ್ಟಿರೋಕ್ಕೆ ಆಗಲ್ಲ ನನಗೆ. ಇಲ್ಲಿ ನೋಡಿ, ಇದು ದೇವ್ರದ್ದು ತೇರಿದು. ವರ್ಷಕ್ಕೆ ಒಂದು ಸಲ ಅದೇ ಈ ತೇರು ಎಳೆಯುತ್ತೆ. ಇಲ್ಲಿ ಯಾವಾಗ ಅಂತಂದರೆ ಭರತ್ ಹುಣ್ಣಿಮೆ ಇರುತ್ತೆ ನೋಡಿ, ಜನವರಿ ಫೆಬ್ರವರಿ ತಿಂಗಳಲ್ಲಿ ಭರತ್ ಹುಣ್ಣಿಮೆ ಬರುತ್ತೆ. ಆ ಹುಣ್ಣಿಮೆ ದಿವಸ ಆ ತೇರು ನಡೆಯುತ್ತೆ. ಅಲ್ಲೆಲ್ಲ ಅದನ್ನು ಮುಗಿಸ್ಕೊಂಡು ರಾತ್ರಿ ಸುಮಾರು ಒಂದು ಎಂಟು ಗಂಟೆ ಆಗಿತ್ತು. ಆವಾಗ ನಾವಿಲ್ಲಿ ಗಂಡು ದೇವರಿಗೆ ಬಂದ್ವಿ. ಅವ್ರ ಮನೆ ಗಂಡು ದೇವ್ರು ಬಂದು ಲಕ್ಷ್ಮೀ ರಂಗನಾಥ ಸ್ವಾಮಿ ಮಾನ್ಸ್ಕಲ್ ಅಲ್ಲಿರೋದು, ಅಲ್ಲೇ ಹತ್ತಿರ, ಅದು ಕೂಡ ರಾಯಚೂರು ಡಿಸ್ಟಿಕ್ಗೆ ಬರುತ್ತೆ. ಚೆನ್ನಾಗಿತ್ತು ಈ ದೇವಸ್ಥಾನ ನೋಡಿ, ನೀಟಾಗಿತ್ತು, ಚೆನ್ನಾಗಿತ್ತು. ಬಟ್ ನೊಣಗಳು ಜಾಸ್ತಿ ಈ ದೇವಸ್ಥಾನದಲ್ಲಿ. ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿತ್ತು ದೇವಸ್ಥಾನ ಮಾತ್ರ. ಹೊರಗಡೆ ಹೊಳ್ ಒಳಗಡೆ ಎಲ್ಲ ತುಂಬ ಚೆನ್ನಾಗಿತ್ತು. ಇಲ್ಲಿ ಬಂದು ನಾವು ಉಳ್ಕೊಂಡಿದ್ದು. ಇಲ್ಲಿ ಬಂದು ಉಳ್ಕೊಂಡು ಮತ್ತು ಬೆಳಗ್ಗೆ ಎದ್ದು ಪೂಜೆ ಮಾಡಿಸಿ ಅಲ್ಲಿಂದ ಬೆಳಗ್ಗೆ ಒಂದು ಮೂರಿಂದ ನಾಲ್ಕು ಗಂಟೆ ಆಗಿತ್ತು ಮಧ್ಯಾಹ್ನ. ಆ ಟೈಮಲ್ಲಿ ಮತ್ತೆ ನಾವು ನಮ್ಮೂರಿಗೆ ವಾಪಸ್ ಹೋಗಿದ್ದು. ಇಲ್ಲಿ ನೋಡಿ, ಹೊರ ಒಳಗಡೆ ತೋರಿಸಿದ್ದು ಆವಾಗಲೇ, ಇದು ಹೊರಗಡೆ. ಇವಾಗ ಹೊರಗಡೆ ಈ ಥರ ಇದೆ, ಫುಲ್ಲು ದೊಡ್ಡ ಫೀಲ್ಡ್ ಇದು. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಇವತ್ತು ಇಷ್ಟೇ ಇವತ್ತಿನ ವೀಡಿಯೋ. ನೆಕ್ಸ್ಟ್ ಪಾರ್ಟ್ ಟೂನ ಈ ದೇವಸ್ಥಾನದ ವೀಡಿಯೋನ ನೆಕ್ಸ್ಟ್ ವೀಡಿಯೋಲಿ ಶೇರ್ ಮಾಡ್ತೀನಿ. ಆದರೆ ಇವತ್ತು ಸಂಜೆನೇ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thanks for watching all. Bye.